ಪಂಪನ ಹೆಸರಲಿ ಇಂಪಿದೆ ಕೇಳಲು ತಂಪಿನ ನೆನಪು ಬನವಾಸಿ. ಮಲೆನಾಡ ಸೆರಗಲಿ ಚೆಲುವಾದ ಊರಲಿ ಮೆಲುವಾದ ಸರವು ಕುಪ್ಪಳ್ಳಿ. ಪಂಪನ ಹೆಸರಲಿ ಇಂಪಿದೆ ಕೇಳಲು ತಂಪಿನ ನೆನಪು ಬನವಾಸಿ. ಮಲೆನಾಡ ಸೆರಗಲಿ ಚೆಲುವಾದ ಊರಲಿ ಮೆಲುವಾದ ಸರವು ಕುಪ್ಪಳ್ಳಿ. ಮಲೆನಾಡ ಸೆರಗಲಿ ಚೆಲುವಾದ ಊರಲಿ ಮೆಲುವಾದ ಸರವು ಕುಪ್ಪಳ್ಳಿ. ಪೈಗಳು ಪಂಡಿತ ರೈಗಳು ಕವಿಗಳು ಹೈಗರು ಬರೆದ ನಾಡಿಲ್ಲಿ. ಪೈಗಳು ಪಂಡಿತ ರೈಗಳು ಕವಿಗಳು ಹೈಗರು ಬರೆದ ನಾಡಿಲ್ಲಿ. ಹತ್ತೂರ ಹೆಸರಾದ ಪುತ್ತೂರಲಿದ್ದರು ಸುತ್ತೂರ ಹೆಸರು ಕಾರಂತ. ಹತ್ತೂರ ಹೆಸರಾದ ಪುತ್ತೂರಲಿದ್ದರು ಸುತ್ತೂರ ಹೆಸರು ಕಾರಂತ. ನೇಗಿಲ ಹಿಡಿದರು ಯೋಗದಿ ಕಬ್ಬಿಗ ಯೋಗಿಯ ಹಾಗೆ ಕಯ್ಯಾರ. ಸಾಧನಾ ಕೇರಿಯ ಸಾಧಕ ಬೇಂದ್ರೆಯ ಬೋಧನೆ ಕಿರಿದು ನಮಗೆಲ್ಲ. ನೇಗಿಲ ಹಿಡಿದರು ಯೋಗದಿ ಕಬ್ಬಿಗ ಯೋಗಿಯ ಹಾಗೆ ಕಯ್ಯಾರ. ಸಾಧನಾ ಕೇರಿಯ ಸಾಧಕ ಬೇಂದ್ರೆಯ ಬೋಧನೆ ಕಿರಿದು ನಮಗೆಲ್ಲ. ಬೋಧನೆ ಕಿರಿದು ನಮಗೆಲ್ಲ. ಮಾಸ್ತಿಯ ಕತೆಗಾರ ಆಸ್ತಿಯೂ ನಮ್ಮದು ಮಾಸ್ತಿಯ ನೆನಹು ಮನದಲ್ಲಿ. ಕನಕರ ಕೀರ್ತನೆ ಮನಸನು ಬೆಳಗಲು ಮನಸಾರೆ ನೆನೆವೆ ದಾಸರ. ಮಾಸ್ತಿಯ ಕತೆಗಾರ ಆಸ್ತಿಯೂ ನಮ್ಮದು ಮಾಸ್ತಿಯ ನೆನಹು ಮನದಲ್ಲಿ. ಕನಕರ ಕೀರ್ತನೆ ಮನಸನು ಬೆಳಗಲು ಮನಸಾರೆ ನೆನೆವೆ ದಾಸರ. ಮನಸಾರೆ ನೆನೆವೆ ದಾಸರ. ಮನಸಾರೆ ನೆನೆವೆ ದಾಸರ. ಪಂಪನ ಹೆಸರಲಿ ಇಂಪಿದೆ ಕೇಳಲು ತಂಪಿನ ನೆನಪು ಬನವಾಸಿ. ಮಲೆನಾಡ ಸೆರಗಲಿ ಚೆಲುವಾದ ಊರಲಿ ಮೆಲುವಾದ ಸರವು ಕುಪ್ಪಳ್ಳಿ. ಮಲೆನಾಡ ಸೆರಗಲಿ ಚೆಲುವಾದ ಊರಲಿ ಮೆಲುವಾದ ಸರವು ಕುಪ್ಪಳ್ಳಿ. ಮೆಲುವಾದ ಸರವು ಕುಪ್ಪಳ್ಳಿ.